ನಮಸ್ಕಾರ, ನಮ್ಮ ಲೋಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಚಾಲಕರೇ ಹುಷಾರು, ಈ ದಟ್ಟಣೆಯ ಮಂಜಿನಲ್ಲಿ ವಾಹನ ಚಾಲನೆ ಮಾಡುವಂತಹ ಎಲ್ಲರಿಗೂ ನಿಮಗೆ ಒಂದು ಜಾಗೃತಿ. ನೀವು ರಸ್ತೆಯಲ್ಲಿ ಹೋಗುವಾಗ ನೀವು ಜಾಗೃತಿಕತೆಯಿಂದ ಚಾಲನೆ ಮಾಡಿ. ಯಾಕಪ್ಪ ಅಂತೀರ, ಈ ದಟ್ಟಣೆಯ ಮಂಜಿನಲ್ಲಿ ಮುಂದೆ ಬರುವಂತಹ ವಾಹನಗಳು ಕಣ್ಣಿಗೆ ಕಾಣಿಸುವುದಿಲ್ಲ. ಆತುರದಲ್ಲಿ ಬಂದು ನಿಮ್ಮ ಪ್ರಾಣಕ್ಕೆ ಕಂಟಕ ತರುತ್ತಾರೆ. ನೀವು ಎಷ್ಟೋ ಕಷ್ಟ, ಮನೆಯಲ್ಲಿರುವಂಥ ಕಷ್ಟಗಳಿಗಾಗಿ ನೀವು ಬೆಳಗಿನ ಜಾವ ಮುಂಜಾನೆ ಎದ್ದು ಹೋಗುವ ಸಮಯದಲ್ಲಿ ಅವರು ವಾಹನಗಳಲ್ಲಿ ನೋಡದೆ ಆಕಸ್ಮಿಕವಾಗಿ ದುರ್ಮರಣ ಹೊಂದುತ್ತೀರಾ. ನೀವು ನಿಮ್ಮ ತಂದೆ ತಾಯಿ, ಹೆಂಡತಿ, ಮಕ್ಕಳು ನಿಮಗಾಗಿ ಆತುರದಿಂದ ಕಾಯುತ್ತಿರುತ್ತಾರೆ. ಆದರೆ ಅವರಿಗೆ ಒಳ್ಳೆಯ ವಿಷಯ ಬರದೆ ಕೆಟ್ಟ ವಿಷಯ ಬಂದು ಅವರ ಪ್ರಾಣಕ್ಕೆ ಕಂಟಕಗಳು ತರುವಂಥದ್ದು. ಇಂತಹ ಒಂದು ಸಮಯದಲ್ಲಿ ಯಾರಿಗೂ ಅನಾಹುತ ಆಗಬಾರದ ರೀತಿಯಲ್ಲಿ ವಾಹನ ಚಾಲನೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ವಾಹನ ಚಾಲಕರೆಲ್ಲರಿಗೂ ನಿಮಗೊಂದು ಮನವಿ, ರಸ್ತೆಯಲ್ಲಿ ನೀವು ವಾಹನ ಚಾಲನೆ ಮಾಡುವಾಗ ಮುಂಜಾಗ್ರತೆಯಿಂದ ಚಾಲನೆ ಮಾಡಿ, ಯಾರಿಗೂ ತೊಂದರೆ ಮಾಡಬೇಡಿ ಎಂದು ಬಯಸುವ ನಿಮ್ಮ ಸ್ನೇಹಿತ ಆನಂದ್.